ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಲಬುರಗಿ ಜೇಮ್ಸ್ ಆಸ್ಪತ್ರೆಯಲ್ಲಿ ನವಜಾತ ಗಂಡು ಶಿಶುವನ್ನ ಅಪರಿಚಿತ ಮಹಿಳೆಯರಿಬ್ಬರು ಅಪಹರಿಸಿಕೊಂಡು ಹೋಗಿರುವ ಘಟನೆ ಸೋಮವಾರ ಜೇಮ್ಸ್ ಆಸ್ಪತ್ರೆಯಲ್ಲಿ ಸಂಭವಿಸಿತ್ತು. ಈ ಪ್ರಕರಣವನ್ನ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡ ಕಲಬುರಗಿ ಪೊಲೀಸ್ ಇಲಾಖೆ 48 ಗಂಟೆಗಳಲ್ಲಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ನವಜಾತ ಗಂಡು ಶಿಶುವನ್ನ ಹೆತ್ತ ತಾಯಿಗೆ ಒಪ್ಪಿಸಿದ್ದಾರೆ. ಕುಟುಂಬಸ್ಥರು ಚಪ್ಪಾಳೆ ಮೂಲಕ ಪೊಲೀಸ್ ಇಲಾಖೆಗೆ ಗೌರವವನ್ನ ಸಲ್ಲಿಸಿದ್ದಾರೆ. ವರದಿ ವಿಠಲ್ MA Poojary, news 26 Kannada, Kalaburagi.
ಇವರೇ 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 ಇವರೇ.
ಏ ಅಜ್ಜಿ, ಹೇಳುವ ನಿಮ್ಮ ಪಾಪ.
ಬರ್ರಿ ಇಲ್ಲಿ ಹೇಳ್ರಿ.
ಅಲ್ಲಿ
ಅಲ್ಲಿ ನೋಡ್ರಿ ಸಾಹೇಬ್ರು, ನೋಡ್ರಿ ಅಲ್ಲಿ ನೋಡ್ರಿ ಸಾಹೇಬ್ರು ನೋಡ್ರಿ. ಇಲ್ಲಿ ಇಲ್ಲಿ ತಾಯಿ ಇವ್ರೆ.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್, ನಿಧಾನ. ಮ್ಯಾಮ್ ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಮ್ಯಾಮ್ ಬನ್ನಿ. ಚಪ್ಪಾಳೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.